ಕಾರ್ಯಕರ್ತರು ನೀವು ಇರುವವರೆಗೆಲ್ಲ ಚೆನ್ನಾಗಿರ್ತದೆ, ನಾಯಕರೆಲ್ಲ ಚೆನ್ನಾಗಿರ್ತಾರೆ. ನಿಮ್ಮ ಅವಶ್ಯಕತೆ ಇಲ್ಲ ಅಂತಾದಮೇಲೆ, ನಿಮ್ಮ ಪರಿಸ್ಥಿತಿ ಅವರಿಗೆ ಇನ್ನೂ ನಿಮ್ಮ ಉಪಯೋಗ ಇಲ್ಲ ಅಂತಾದಮೇಲೆ ನಿಮ್ಮ ಬದುಕು ಕೂಡ ಈ ಥರ ಎಂಡ್ ಆಗ್ಬೋದು. ಸರ್, ಮುಂದಿನ ಜೀವನಕ್ಕೆ ನಿಮ್ಮ ಹತ್ರ ಹಣದ ಇದು ಹೇಗುಂಟು ಸರ್?
ಮುಂದಿನ ಜೀವನಕ್ಕೆ ಹಣದ ವ್ಯವಸ್ಥೆ ಇಲ್ಲ. ಏನಾದರೂ ಅನ್ನ ಸ್ವಲ್ಪ ಅನ್ನ ಕೊಟ್ಟರೆ ಬಚ್ಚ.
ನೋಡಿ, ಇವತ್ತು ಅಣ್ಣ ತಂದೆಯಾಗಿ, ಅತ್ತಿಗೆ ತಾಯಿಯಾಗಿ ಇವರನ್ನು ಸಾಕ್ತಾ ಇದ್ದಾರೆ. ಅಂದರೆ ಇವರು ಕಾ ಪ್ರತಿದಿನ ಇವರ ಸೇವೆಯನ್ನು ಮಾಡೋದು ಅಣ್ಣ ಮತ್ತು ಅತ್ತಿಗೆ. ಇವರು ಯಾಕೆ ಇವ್ರಿಗೊಂದು ನ್ಯಾಯಕ್ಕೋಸ್ಕರ ಇವತ್ತು ಕಣ್ಣೀರು ಹಾಕುವಂತಹ ಪ್ರಸಂಗ ಉಂಟಾಗಿದೆ? ನಮ್ಮ ಪ್ರಜಾಪ್ರಭುತ್ವದಲ್ಲಿ, ನಮ್ಮ ವ್ಯವಸ್ಥೆಯಲ್ಲಿ ಇಂಥವರಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯನೇ ಇಲ್ವಾ? ನಾನು ಹೇಳೋದು ಮನುಷ್ಯತ್ವ, ಮಾನವೀಯತೆ ಅನ್ನೋದು ಈ ಭೂಮಿ ಮೇಲೆ ಇದೆಯೋ ಅಥವಾ ಇಲ್ವಾ? ಹಾಂ,
ಮತ್ತು ಈ ಮೂಳೆ ಉಂಟಲ್ಲ, ಮೂಳೆ ಹೊಡಿಯಾಗಿ ಬಿದ್ದು ನಾಯಿಗಳು ಅದನ್ನು ತಿಂತಿದ್ದವು, ಕಟ್ಟು ಕುಟ್ಟು ಕುಟ್ಟಳಿ ತಿಂತಿದ್ದವು, ಅಗೀತಿದ್ದವು.
ಹ್ಞೂ ಅಗಿತಾ ಇದ್ವಾ?
ನಮ್ಮ ಜೀವವನ್ನು ಬಿಟ್ಟು ನಾವು ಪಕ್ಷ ಸಂದರ್ಭದಲ್ಲಿ, ಇಲೆಕ್ಷನ್ ಸಂದರ್ಭದಲ್ಲಿ ಹೋಗೋದು. ಇಂಥ ಸಂದರ್ಭದಲ್ಲಿ ಪಕ್ಷದವರಿಲ್ಲ, ಯಾರೂ ಇಲ್ಲ.
ಇದೇ ಜೀಪಲ್ಲಿ ಪೊನ್ನಣ್ಣನ ಗೆಲ್ಲಿಸಬೇಕಾಗಿ ನಾವು ಎಷ್ಟು ಜನ ಕರ್ಕೊಂಡು ಬಂದಳು, ಎಷ್ಟು ಜನ ರಾತ್ರಿ ಹಗಲು ದುಡಿದು ಅಂತೋದರೆ ಅವಕ್ಕೆ ಒಂದು ಕರುಣೆ ತೋರುವಂಥದ್ದು ಕಾಣಲಿಲ್ಲ ಇಷ್ಟವರೆಗೆ.
ಎಲೆಕ್ಷನ್ ಬರುವಾಗ ಒಂದು ವಾರದಿಂದಲೇ ಅವರು ಊಟ ನೀರು ಇಲ್ಲದೆ ಅವರು ಮನೆಯಲ್ಲಿ ದುಡಿಯುತ್ತಿದ್ದರು.
ಹ್ಞೂ.
ಈಗ ಆಗಲೇ ಇಂಥ ಪರಿಸ್ಥಿತಿಯಲ್ಲಿ ಬೀಳುವಾಗ ಈಗ ಯಾರು ಬಂದು ನೋಡುವುದಿಲ್ಲ. ಈ ಕಾಲು ಮುರಿದ ಮೇಲೆ ಯಾರು ಎಲೆಕ್ಷನ್ನಿಗೂ ಕೇಳಲಿಕ್ಕೆ ಬರುವುದಿಲ್ಲ, ಯಾರು ಮನೆ ಕಡೆಯೂ ಬರುವುದಿಲ್ಲ.
ಸ್ನೇಹಿತರೆ ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಂತ್ ಸಂಪಾಜೆ. ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಚೆಂಬು ಗ್ರಾಮದ ಆನ್ಯಾಳ, ಇದು ಮಡಿಕೇರಿ ತಾಲೂಕಿಗೆ ಸೇರುತ್ತೆ. ಈ ಗ್ರಾಮದಲ್ಲಿ ನಡೆದಂತಹ ಒಂದು ದುರಂತ ಕಥೆಯನ್ನು ನಾನು ಹೇಳ್ತಾ ಇದ್ದೀನಿ. ತಪ್ಪು ಮಾಡದೆ ಶಿಕ್ಷೆ ಅನುಭವಿಸಿದ ಒಬ್ಬ ವ್ಯಕ್ತಿಯ ಕಥೆ ಇದು. ತಾನು ನಿಷ್ಠೆಯಿಂದ ಕೆಲಸ ಮಾಡಿದಂತಹ ಪಕ್ಷದಿಂದಲೇ ಆದಂತಹ ಅನ್ಯಾಯದ ಕತೆ ಇವತ್ತು ನಾನು ನಿಮ್ಮ ಎದುರು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವರು ಕೃಷಿಕರು, ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುವಂಥವ್ರು, ಹಗಲು ರಾತ್ರಿ ದುಡಿಯುವಂಥವ್ರು. ಅವರ ದುಡಿಮೆಯನ್ನು ಅವರು ಮಾಡಿಕೊಂಡು ಕುಟುಂಬಕ್ಕೂ ಒಂದಷ್ಟು ಸ್ವಲ್ಪ ಸಹಕಾರವನ್ನು ಕೊಡ್ತಾ ಎಲ್ಲರ ಜೊತೆನೂ ಚೆನ್ನಾಗಿ ಬದುಕಿದಂತಹ ಒಬ್ಬರು ವ್ಯಕ್ತಿ. ಇವರ ಹೆಸರು ಪುರುಷೋತ್ತಮ ಅಂತೇಳಿ. ಚೆಂಬು ಗ್ರಾಮದ ಆನ್ಯಾಳದಲ್ಲಿ ಇವರು ವಾಸವನ್ನು ಮಾಡ್ತಾರೆ. ಇವರ ಮನೆ ಹೆಸರು ಕಾಚೇಲು. ಹಾಗಿರ್ಬೇಕಾದ್ರೆ ಇವರು ಕೃಷಿಕರು, ಮನೆಯಲ್ಲಿ ತನ್ನ ಪಾಡಿನ ಕೆಲಸ ಮಾಡ್ತಾ ತಮ್ಮ ಜೀವನವನ್ನು ತಾವು ಇದು ಮಾಡ್ತಾ ಏನು ಸ್ಥಿತಿವಂತರಲ್ಲ, ನಾರ್ಮಲ್ ಒಬ್ಬರು. ಆದರೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ತನ್ನ ಬೆವರು ಸುರಿಸಿ ಓಟ್ ಹಾಕ್ಬೇಕಾದ್ರೆ ಓಟನ್ನು ಹಾಕಿ ಕಾರ್ಯಕರ್ತರನ್ನೆಲ್ಲ ಹುರಿದುಂಬಿಸಿ ತಾನು ಕೂಡ ಫೀಲ್ಡ್ಗಿಳಿದು ಮತ ಹಾಕಿ ಅಂತ ಕೇಳಿಕೊಂಡವರು. ಇತ್ತೀಚೆಗೆ ಅವರು ಅವರ ಕೃಷಿ ತೋಟದಲ್ಲಿ ಕಾಡು ಹಂದಿಗಳು ಬರ್ತವೆ ಅಂತ ಹೇಳಿ ಒಂದು ಇವರಿಗೆ ಗೊತ್ತಾಗುತ್ತೆ, ಕಾಡು ಹಂದಿ ಬರ್ತಾ ಇರುವಂಥ ವಿಚಾರ. ಹಾಗಾಗಿ ಇವರು ರಾತ್ರಿ ಇಪ್ಪತ್ತೆಂಟು ಅಕ್ಟೋಬರ್ ಇಪ್ಪತ್ತೆಂಟರಂದು ರಾತ್ರಿ ಇವರು ಜಮೀನಿನ ಹತ್ರ ಹೋಗಲಿಕ್ಕೆ ಚಿಂತನೆ ಮಾಡ್ತಾರೆ. ಯಾಕಂದರೆ ನಾಯಿಗಳೆಲ್ಲ ಬೊಗಳ್ತಾ ಇರ್ತವೆ. ಇವರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದಂಥ ಸಂದರ್ಭ ಸಂದರ್ಭದಲ್ಲಿ ಹಂದಿಗಳ ಹಿಂಡನ್ನು ಓಡಿಸುವಂತಹ ಸಂದರ್ಭದಲ್ಲಿದ್ದಾಗ ಇವರು ಒಂದು ಹಗ್ಗಕ್ಕೆ ಮೆಡ್ತಾರೆ. ಆ ಹಗ್ಗದಿಂದ ಇದ್ದಕ್ಕಿದ್ದಂತೆ ಒಂದು ಸ್ಫೋಟ ಆಗತ್ತೆ. ಇವ್ರ ಕಾಲಿಗೆ ಬಂದು ಬುಲೆಟ್ಗಳೆಲ್ಲ ಬಡಿಯುತ್ತವೆ. ಕಾಲಿನ ಮೂಳೆಗಳೆಲ್ಲ ಪುಡಿ ಪುಡಿಯಾಗಿ ಹೋಗುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಇವ್ರಿಗೆ ಏನಾಗ್ತಾ ಇದೆ ಅನ್ನೋದೇ ಗೊತ್ತಿಲ್ಲ. ಇವ್ರ ಜೊತೆಗೆ ಇನ್ನೊಬ್ಬರು ಕೆಲಸದವರು ಇರ್ತಾರೆ, ಅವರು ಜೋರಾಗಿ ಬೊಬ್ಬೆ ಹೊಡ್ಕೊಳ್ತಾರೆ. ಇವರು ಅಂತೂ ಇವರಿಗೆ ಪ್ರಜ್ಞೆ ತಪ್ಪುವ ಮಟ್ಟಿಗೆ ರಕ್ತ ಎಲ್ಲ ಚೆಲ್ಲಾಡ್ತಾ ಇದೆ ಅಲ್ಲಿ. ಅಂತಹ ಸನ್ನಿವೇಶದಲ್ಲಿ ಇವರನ್ನು ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋಗಲಾಗುತ್ತೆ. ನೇರವಾಗಿ ಸುಳ್ಯದ ಕೆ ವಿ ಜಿ ಆಸ್ಪತ್ರೆಗೆ ಮೊದಲನೇದಾಗಿ ದಾಖಲನ್ನು ಮಾಡಲಾಗುತ್ತೆ. ಕೆ ವಿ ಜಿ ಹಾಸ್ಪಿಟಲಲ್ಲಿ ಅದನ್ನು ಪರಿಶೀಲನೆ ನಡೆಸಿದಂಥ ವೈದ್ಯರು ಹೇಳ್ತಾರೆ, ಇಲ್ಲಿ ಆಗಲ್ಲ, ನೀವು ಮಂಗಳೂರಿಗೆ ತೆಗೆದುಕೊಂಡು ಹೋಗಬೇಕು ಅಂತ. ಹಾಗಾಗಿ ಅವರನ್ನು ಮಂಗಳೂರಿನ ಎ ಜೆ ಆಸ್ಪತ್ರೆಗೆ ಅವರನ್ನು ಶಿಫ್ಟ್ ಮಾಡ್ತಾರೆ. ಅಲ್ಲಿಂದ ನಂತರ ಅವರು ನಿರಂತರವಾಗಿ ಒಂದು ತಿಂಗಳುಗಳ ಕಾಲ ಆಸ್ಪತ್ರೆಯಲ್ಲೇ ನರಳಾಡ್ಕೊಂಡಿರ್ತಾರೆ. ಈಗ ತಾನೇ ಅವರನ್ನು ಮನೆಗೆ ಕರೆದುಕೊಂಡು ಬರಲಾಗ್ತದೆ. ಆದರೆ ಅವರನ್ನು ಮನೆಗೆ ಕರೆದುಕೊಂಡು ಬಂದಾಗಿದ್ದರೂ ಕೂಡ ಇದುವರೆಗೆ ಇಲ್ಲಿ ಒಂದು ತನಿಖೆಯಾಗಿ ಕರೆಕ್ಟಾಗಿ ತನಿಖೆ ಆಗಲಿಲ್ಲ. ಈಗ ಸರ್ಕಾರ ಇರೋದು ಯಾರದು? ಕಾಂಗ್ರೆಸ್ ಸರ್ಕಾರ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವಂತಹ ಪೊನ್ನಣ್ಣ ಅವರ ವ್ಯಾಪ್ತಿಯಲ್ಲಿ ಇರುವಂತಹ ಈ ಒಂದು ಪ್ರದೇಶದ ಅವರು ವಿರಾಜಪೇಟೆಯ ಶಾಸಕರಾಗಿದ್ದಾರೆ. ಈಗ ಆ ಒಂದು ಅವರು ಅಷ್ಟೊಂದು ಇದರಲ್ಲಿ ಇದ್ದರೂ ಕೂಡ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಿಗೆ ನ್ಯಾಯ ಕೊಡುವಲ್ಲಿ ಅವರು ವಿಫಲರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿಗೂ ಕೂಡ ಆ ಪ್ರಕರಣವು ಜೀವಂತವಾಗಿ ಉಳಿದಿದೆಯೋ ಇಲ್ಲೋ ಅನ್ನೋದು ನಮಗೂ ಗೊತ್ತಿಲ್ಲ. ಯಾಕಂದರೆ ಇದುವರೆಗೆ ಪೊಲೀಸರು ಕೂಡ ಇಲ್ಲಿಗೆ ಒಂದು ಸಲಹೆಯನ್ನು ಬಂದು ಹೋದವರು ಮತ್ತೆ ವಾಪಸ್ಸು ಬರಲಿಲ್ಲ. ಗನ್ನು ಸೀಸ್ ಆಗಿದೆ, ಆದರೆ ಆರೋಪಿಗಳಿಗೆ ಶಿಕ್ಷೆ ಕೂಡ ಆಗಿಲ್ಲ. ಯಾವ ಕಾರಣಕ್ಕೆ ಆಗಲಿಲ್ಲ? ಆದರೆ ಯಾರಾದರೂ ಬೇರೆಯವ್ರು ಮಾಡಿದರೆ ಸುಮ್ಮನೆ ಬಿಡ್ತಾ ಇದ್ರ? ನೋಡಿ, ಇವರು ಪಾಪದವರಾಗಿರೋದಕ್ಕೆ, ಪಕ್ಷಕ್ಕೆ ಇಷ್ಟು ವರ್ಷ ಕೆಲಸ ಮಾಡಿದವರು ಆಗಿರೋದಕ್ಕೆ ನೋಡಿ ಇವರು ಪರಿಸ್ಥಿತಿ ಇವತ್ತು. ಕಾಲು ನೋಡಿ, ಇವರು ಕಾಲನ್ನು ಕಳ್ಕೊಂಡು ಈ ಥರ ಮನೆಯಲ್ಲಿ ಕೂರುವ ಪರಿಸ್ಥಿತಿ ಉಂಟಾಗಿದೆ. ತಾನು ಮಾಡದ ತಪ್ಪಿಗೆ, ತಾನೇನು ತಪ್ಪೇ ಮಾಡಿಲ್ಲ. ಕೃಷಿಗೆ ಚಟುವಟಿಕೆಯನ್ನು ಹಂದಿಗಳು ಹಾಳು ಮಾಡ್ತವೆ ಅಂತ ಹೋದರೆ ಯಾರೋ ಅಲ್ಲಿ ಬಿಡಿಯನ್ನು ಕಟ್ಟಿ ಕಾಡು ಹಂದಿಯನ್ನು ಹೊಡಿಲಿಕ್ಕೆ ಬಿಡಿಯನ್ನು ಕಟ್ಟಿದ್ದಾರೆ. ಆ ಬಿಡಿಯ ಬುಲೆಟ್ಗಳು ಇವರ ಕಾಲನ್ನು ಛಿದ್ರ ಛಿದ್ರಗೊಳಿಸಿವೆ. ಸೊ ಅವರನ್ನೇ ಕೇಳೋಣ, ಏನು ಹೇಳ್ತಾರೆ ನಮ್ಮ ಪುರುಷೋತ್ತಮ ಅವರು, ಏನು ಹೇಳ್ತಾರೆ, ಅವ್ರಿಗೆ ಏನಾಯ್ತು ಅವತ್ತು ಆ ರಾತ್ರಿ, ಅವತ್ತು ಅವರ ಕಾಲುಗಳು ಯಾವ ಥರ ಅವರಿಗೆ ಆ ಒಂದು ಜೀವನವನ್ನು ಕಳೆದುಕೊಂಡ ನಂತರ ಅವರ ಬದುಕು ಹೇಗಿದೆ ಇವತ್ತು ಕೇಳೋಣ. ಪುರುಷೋತ್ತಮರೇ ನಮಸ್ತೆ.
ಹೌದು ಸರ್, ನಮಸ್ತೆ.
ಪುರುಷೋತ್ತಮರೇ, ಈ ವಿಷಯ ಕೇಳಲಿಕ್ಕೇ ನನಗೆ ಬೇಸರ. ನೀವು ಈ ಪರಿಸ್ಥಿತಿಯಲ್ಲಿ ಇದ್ದೀರಿ, ಸಮಸ್ಯೆಗಳು ಬಂದು ಆಗಿಬಿಟ್ಟಿದೆ ಬದುಕಲ್ಲಿ. ಸಮಸ್ಯೆ ಬಂದ ನಂತರ ಏನು ನಿಮ್ಮ ಜೀವನ ಹೇಗಿದೆ ಈಗ?
ಜೀವನ ಚಿಂತಾಜನಕ ಸ್ಥಿತಿಯಲ್ಲಿದೆ.
ಏನಾಯ್ತು ಅವತ್ತು? ಅವತ್ತು ಘಟನೆ ಏನಾಯಿತು ಅಂತ ಹೇಳ್ತೀರಾ?
ಅವತ್ತು ರಾತ್ರಿ ಒಂದು ಒಂಬತ್ತು ಗಂಟೆ ಹೊತ್ತಿಗೆ ನಮ್ಮ ಹೊಲಕ್ಕೆ ಹಂದಿ ಬಂತು ಅಂತೇಳಿ ನಾ ಟಾರ್ಚ್ ತಗೊಂಡು ನನ್ನ ಹೊಲದ ಕಡೆಗೆ ಹೋಗಿದ್ದೆ. ಹೋಗುವಾಗ ಮಧ್ಯ ಹೊಲದಲ್ಲಿ ಹಂದಿಗಳ ಹಿಂದೆ ಹಿಂದಿತ್ತು. ನಾವು ಹಂದಿಗಳನ್ನು ಅಟ್ಟಿಸಿಕೊಂಡು ಸೀದಾ ಹೋಗುವಾಗ ದಾರಿಯಲ್ಲಿ ಯಾರೋ ಒಂದು ಕೋವಿಯನ್ನು ಕಟ್ಟಿ ಹಗ್ಗಕ್ಕೆ ನನ್ನ ಕಾಲು ತೊಡಿಸಿ ಕೋವಿ ಸಿಡಿಯಿತು.
ಅದರ ಬುಲೆಟ್ಟು ನನ್ನ ಕಾಲಿಗೆ ಸಿಕ್ಕಿ ನಾನು ಪ್ರಜ್ಞೆ ತಪ್ಪಿ ಬಿದ್ದೆ ಅಲ್ಲಿ. ನನಗೆ ಗೊತ್ತಿಲ್ಲ. ನನ್ನ ಹಿಂದುಗಡೆ ನಾನು ಒಬ್ಬನು ಇದ್ದ ಜೊತೆಯಲ್ಲಿ, ಅವನು ಅಣ್ಣನಿಗೆ ಫೋನ್ ಮಾಡಿ ಹೇಳುವಾಗ ಅವರು ಇವರು ಇಲ್ಲಿಂದ ಬಂದು ಬರುವಾಗ ನನಗೆ ಪ್ರಜ್ಞೆ ತಪ್ಪಿದೆ. ಅವರು ಆಮೇಲೆ ಎಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ, ಎಲ್ಲಿ ಏನು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಅವರು ಕೆ ವಿ ಜಿ ಆಸ್ಪತ್ರೆಗೆ ಸೇರಿಸಿದ್ದಾರೆ ಅಂತ ಆಮೇಲೆ ಗೊತ್ತಾಗಿದ್ದು ನನಗೆ. ತದನಂತರ ಅವರು ಕೆ ವಿ ಜಿಲಿ ಆಗೋದಿಲ್ಲ, ಸೀದಾ ಮಂಗಳೂರು ಹೋಗಬೇಕು ಅಂತೇಳಿ ಅಲ್ಲಿಂದ ಅವರು ಮಂಗಳೂರಿಗೆ ಹೋಗಿ ಎ ಜಿ ಹಾಸ್ಪಿಟ್ಲಿಗೆ ಸೇರಿಸ್ಬಿಟ್ಟು ಅಲ್ಲಿ ಚಿಕಿತ್ಸೆ ಮಾಡಿದ್ದಾರೆ.
ನಿಮಗೆ ಎಷ್ಟು ದಿವಸ ಆದಮೇಲೆ ನಿಮಗೆ ಪ್ರಜ್ಞೆ ಬಂದದ್ದು ಗೊತ್ತಾದ್ದು?
ನನಗೆ ಒಂದು ಇಪ್ಪತ್ತು ದಿವಸ ನಂತರ ಪ್ರಜ್ಞೆ ಬಂದು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಗೊತ್ತಾಗಿದ್ದು.
ಪ್ರಜ್ಞೆ ಬಂತು.
ಅಲ್ಲಿ ತನಕ ನನಗೆ ಏನು ಮಾಡಿದ್ದಾರೆ, ಎಂತ ಮಾಡಿದ್ದಾರೆ, ನನ್ನನ್ನು ಏನು ಮಾಡಿದ್ದಾರೆ ಅಂತ ನಂಗೆ ಗೊತ್ತಾಗಲಿಲ್ಲ.
ನಿಮಗೆ ಕಾಲಿಗೆ ಗುಂಡು ತಗುಲುವಾಗ ನಿಮಗೆ ಗೊತ್ತಾಯ್ತಾ?
ಹಾಂ, ಗುಂಡು ತಗಲುವಾಗ ಒಮ್ಮೆ ಸ್ವಲ್ಪ ಜುಮ್ಮು ಅಂತ ಅನಿಸಿತು ಅಷ್ಟೇ.
ಹಾಂ, ಅಷ್ಟೇ.
ಅಲ್ಲಿಂದ ಪಕ್ಕದಲ್ಲಿ ಬ ಬಿದ್ದಾಗಿದೆ.
ನಿಮ್ಮ ಕಾಲಿನ ಸ್ಥಿತಿಯ ಬಗ್ಗೆ ನಿಮಗೆ ಅರಿವಿತ್ತಾ? ಏನಾಗಿದೆ ಅಂತ ಅವ್ರಿಗೆ ಗೊತ್ತಾಯ್ತಾ?
ಒಂದು ಸ್ವಲ್ಪ ಮಟ್ಟಿಗೆ ಹಿಂದುಗಡೆ ಒಂದು ಗಾಯ ಕಂಡಂಗಾಯಿತು ಅಷ್ಟೇ.
ಅಷ್ಟೇ.
ಅಲ್ಲಿಂದ ಪ್ರಜ್ಞೆ ತಪ್ಪಿ ಬಿದ್ದೆ ನಾನು.
ಪ್ರಜ್ಞೆ ತಪ್ಪಿ ಬಿದ್ದಿದ್ದೀರಿ ಬಿದ್ದಿದ್ದೀರಿ.
ಹಾಂ, ಬಿದ್ದೆ. ಇದ್ದವನು ನನ್ನ ಹಿಂದುಗಡೆ ಇದ್ದವನು, ನನ್ನ ಜೊತೆಯಲ್ಲಿದ್ದವನು ಇವರಿಗೆ ಫೋನ್ ಮಾಡಿ ಹೇಳಿದ. ಅವರು ಇಲ್ಲದಿದ್ದರೆ ನಾನು ಅಲ್ಲೇ ಬಾಕಿ, ನಾನೊಂದು ಹೆಣನೇ ಹೊತ್ಕೊಂಡು ಬರಬೇಕಿತ್ತು. ಅವರಿದ್ದಾಗ ಜೊತೆಯಲ್ಲಿದ್ದ ಕಾರಣ ಈ ನ್ಯೂಸು ಅಣ್ಣನಿಗೆ ಬಂತು.
ಹ್ಞೂ.
ಇಲ್ಲಾಂದರೆ ಯಾರು ಹೇಳುವರಿಲ್ಲ, ಕೆ ಮಾಡೋರಿಲ್ಲ, ಅಲ್ಲಿಗೆ ಬ ಯಾರು ಬರೋರು ಇಲ್ಲ.
ಯಾರು ನಿಮ್ಮನ್ನು ಕರ್ಕೊಂಡು ಬಂದದ್ದು ಅಲ್ಲಿಂದ?
ಅಲ್ಲಿಂದ ಅಣ್ಣ ಮತ್ತು ನಮ್ಮ ಸೋದರ ಮಗ ಅವರಿಗೆ ಅಣ್ಣ ಫೋನ್ ಮಾಡಿ ಹೇಳಿದ್ದು, ಹೀಗೀಗೆ ಆಗಿದೆ ಒಂದು ಸಲ ಬಂದು.
ಹ್ಞೂ.
ಮತ್ತು ನಮ್ಮ ಸೋದರ ಮಾವನ ಮಗ ಜೀಪ್ ತಗೊಂಡು ಬಂದು ಅಲ್ಲಿಂದ ಎತ್ತಾಕೊಂಡು ಸೀದಾ ಕೆ ವಿ ಜಿ ಹಾಸ್ಪಿಟ್ಲಿಗೆ ಹೋಗಿದ್ದು.
ಏನಾಯಿತು? ಯಾರು ಇಟ್ಟದ್ದು ಅಂತ ಗೊತ್ತಾಯ್ತಾ? ಕೋವಿ ಏನಾದರೂ ಯಾರು ಇಟ್ಟದ್ದು ಅಂತ ಗೊತ್ತಾಯ್ತಾ?
ಇಟ್ಟದು ಗೊತ್ತಾಗಿದೆ. ಅದನ್ನು ಯಾವುದೇ ಒಂದು ಸಮಸ್ಯೆಯನ್ನು ವಿಚಾರಣೆ ಮಾಡಲಿಕ್ಕೆ ಯಾರೂ ಬಂದಿಲ್ಲ. ನಮಗೆ ಗೊತ್ತಾಗಿದೆ ಯಾರು ಇಟ್ಟದ್ದು ಅಂತೇಳಿ.
ಹ್ಞೂ.
ನಾವು ಹೇಳುವಾಗ ಅದನ್ನು ಒಂದು ಸೈಡಿಗೆ ನಾ ಶಬ್ದವನ್ನು ಬದಿಗೆ ಇಟ್ ಇಡ್ತಾರೆ, ಅಲ್ಲಿಗೆ ಮುಚ್ಚುಮರೆ ಮಾಡುತ್ತಾರೆ ಅವರು.
ಹ್ಞೂ. ಯಾರು ಯಾಕೋಸ್ಕರ ಮಾಡ್ತಾರೆ ಅಂತ ಹೇಳ್ತಾರೆ?
ಯಾಕೋಸ್ಕರ ಗೊತ್ತಿಲ್ಲ.
ಪಕ್ಷಕ್ಕೋಸ್ಕರ ದುಡಿದಿರಂತೆ ಕೆಲವು ವರ್ಷಗಳ ಕಾಲ. ಯಾವ ಪಕ್ಷಕ್ಕೋಸ್ಕರ?
ಹೌದು, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕೊಡೋದು. ಏನಿದ್ರು ಇಲೆಕ್ಷನ್ ಬರುವಾಗ ಇಲೆಕ್ಷನ್ ಡ್ಯೂಟಿಗೆ ಒಂದೆರಡು ದಿವಸ ಮೂರು ದಿವಸ ಎಲ್ಲ ನಾವು ಹೋಗ್ತೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದವರೇ ಇವಾಗ ನಮಗೆ ತಿರುಗಿಟ್ಟು ಇಟ್ಟಿದ್ದಾರೆ, ಸಹಕಾರ ಕೊಟ್ಟಿಲ್ಲ.
ಹ್ಞೂ.
ಕೆಲವು ವಿಷಯಗಳನ್ನು ಮುಚ್ಚುಮರೆ ಮಾಡಲಿಕ್ಕೆ ಬೆಚ್ಚ ಪೆಚ್ಚಾಡ್ತಾರೆ ಅವರು.
ಅಲ್ಲ, ಇಷ್ಟು ವರ್ಷ ನೀವು ಪಕ್ಷಕ್ಕೋಸ್ಕರ ದುಡಿದಿದ್ರಿ, ಮತ್ತು ನೀವು ಯಾಕೋಸ್ಕರ ದುಡಿದ್ರಿ ಹಾಗಾದರೆ ಇಷ್ಟು ವರ್ಷ? ಏನು ನಿಮಗೆ ನಿಮ್ಮ ಕಷ್ಟ ಬಂದಾಗ ಯಾರು ಬರಲಿಲ್ಲ ಅಂದಮೇಲೆ ಇವರು ಮುಖ್ಯಮಂತ್ರಿ, ನಿಮ್ಮ ಸರ್ಕಾರವೇ ಇದೆ ರಾಜ್ಯದಲ್ಲಿ, ಒಬ್ಬ ನಿಷ್ಠ ಒಬ್ಬ ಕಾರ್ಯಕರ್ತನಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗಲಿಲ್ಲ ಅಂದರೆ ಅದು ಯಾವ ಸರ್ಕಾರ?
ಹೌದು,
ಮತ್ತೆ
ಸರ್ಕಾರಕ್ಕೆ ಅಷ್ಟು ಅನುಭವ ಇದ್ದರೂ ಕೆಲವರು ರಾಜಕಾರಣಿಗಳು ಅದಕ್ಕೆ ಕಾರಣವಾಗ್ತಾರೆ. ಯಾಕೆ ಅಂತ ಹೇಳಿದರೆ ನಮ್ಮ ಇಲ್ಲಿನ ಪ ಪೊನ್ನಣ್ಣ ಇಲ್ಲಿಗೆ ನಮ್ಮ ಎಂ ಪಿ.
ಯಾರು ಬರ್ತಾರೆ ನಿಮಗೆ ರಾಜಕಾರಣಿಗಳು ಇಲ್ಲಿ? ಇಲ್ಲಿಗೆ ನಿಮಗೆ ಅವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಲ್ವಾ?
ಹೌದು,
ನಿಮಗೆ ಒಂದು ಕಾನೂನು ಮೂಲಕ ನಿಮಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗದ ಮೇಲೆ ಅಲ್ಲಿ ಸರ್ಕಾರದಲ್ಲಿ ಇದ್ದು ಏನು ನ್ಯಾಯ ಕೊಡಿಸ್ತಾರಂತೆ ಅವರು?
ಅವರು ಅವರ ಬಾಕಿದವರ ಡಿಪೆಂಡರಾಗಿ ಇರ್ತಾರೆ, ನಮ್ಮನ್ನು ಬದಿಗೆ ಇಡ್ತಾರೆ.
ಚಿಕ್ಕ ಪುಟ್ಟ ಕಾರ್ಯಕರ್ತರನ್ನು ಬದಿಗಿಟ್ಟು ಸ್ವಲ್ಪ ಹೈ ಲೆವೆಲು ಕಾರ್ಯಕರ್ತರನ್ನು ಗಟ್ಟಿ ಹಿಡ್ಕೊಳ್ತಾರೆ. ಅವರು ಹೇಳ್ದಂಗೆ ಕೇಳೋದು.
ಗೃಹ ಸಚಿವರು ಏನೋ ಕ್ರಮವನ್ನು ತೆಗೆದುಕೊಳ್ಳಿಲ್ವಾ?
ಇಲ್ಲ, ದೂರ ಹೋಗಿಲ್ಲ.
ಅವರಿಗೂ ದೂರ ಹೋಗಲಿಲ್ವಾ? ನೋಡಿ, ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಹಾಗಾದರೆ? ನೋಡಿ, ಇವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವಂತಹ ಪೊನ್ನಣ್ಣ ಅವರ ವ್ಯಾಪ್ತಿಗೆ ಸೇರಿದರೆ, ಪೊನ್ನಣ್ಣ ಅವರು ಬಂದಿದ್ದಾರೆ. ಎಷ್ಟು ರೂಪಾಯಿ ಕೊಟ್ಟರು ನಿಮಗೆ?
ಹದಿನೈದು ಸಾವಿರ ಕೊಟ್ಟಿದ್ದಾರೆ.
ನೋಡಿ, ಹದಿನೈದು ಸಾವಿರ ರೂಪಾಯಿಯನ್ನು ಕೊಟ್ಟು ಹೋಗಿದ್ದಾರೆ. ಇವರು ಇವ್ರ ಜೀವನವನ್ನೇ ಕಳ್ಕೊಂಡಿದ್ದಾರೆ. ಕೇವಲ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಹೋಗಿದ್ದಾರೆ. ನಾಲ್ಕು ತಿಂಗಳಾಯಿತು, ಆರೋಪಿಗಳ ಬಗ್ಗೆ ಏನು ಇದಿಲ್ಲ. ಇದುವರೆಗೆ ಪೊಲೀಸರು ಬಂದ್ರ ಇಲ್ಲಿ ತನಿಖೆಗೆ?
ಇಲ್ಲ, ಬಂದಿಲ್ಲ. ಒಂದು ಸಲ ಬಂದರು ಫಸ್ಟೇ, ಆಮೇಲೆ ಹೋದ್ರು.
ಹ್ಞೂ ಹ್ಞೂ
ಆಮೇಲೆ ತನಿಖೆ ಏನಾಯಿತು ಎಂಥದ್ದಾಯಿತು ತಿಳಿ ಯಾವುದಿಲ್ಲ.
ಯಾವುದು ಗೊತ್ತಿಲ್ಲ.
ಅವರು ಕೇಳುವಾಗ ಮೂರು ತಿಂಗಳು ಕಳಿಬೇಕು, ಮೂರು ತಿಂಗಳು ಬೇಕು ಕೇಸಿಗೆ ಆಗಬೇಕಾದ್ರೆ ಅಂತ.
ಹ್ಞೂ ಈಗ ನಿಮ್ಮ ಜೀವನ ಹೇಗೆ ಹೇಗಿದೆ?
ಈಗ ಜೀವನ ಕುಂಠಿತವಾಗಿದೆ.
ನಿಮ್ಮ ಮಕ್ಕಳು ಇಲ್ಲ,
ಮಕ್ಕಳು ಇಲ್ಲ, ಮದುವೆ ಆಗಿಲ್ಲ,
ಯಾರು ಇಲ್ಲ.
ಇಲ್ಲ.
ನಿಮ್ಮನ್ನು ಯಾರು ನೋಡ್ಕೋತಾ ಇದ್ದಾರೆ ಈಗ?
ಇವಾಗ ನನ್ನ ಅಣ್ಣ
ಅಣ್ಣ.
ಅಣ್ಣ
ಒಂದು ಲೆಕ್ಕದಲ್ಲಿ ಅಣ್ಣ ನಿಮ್ಮ ಪಾ ನಿಮ್ಮ ಪಾಲಿಗೆ ದೇವರಾಗಿ ಬಂದರು.
ಹೌದು
ಅಣ್ಣ ಇಲ್ಲದಿದ್ದರೆ ನಿಮ್ಮ ಕತೆ ಏನಾಗ್ತಿತ್ತು? ಅಣ್ಣನೂ ಅತ್ತಿಗೆಯೋ?
ಹೌದು,
ಅತ್ತಿಗೆ ಅಂದರೆ ತಾಯಿ.
ತಾಯಿ.
ನೋಡಿ, ಇವತ್ತು ಅಣ್ಣ ತಂದೆಯಾಗಿ, ಅತ್ತಿಗೆ ತಾಯಿಯಾಗಿ ಇವರನ್ನು ಸಾಕ್ತಾ ಇದ್ದಾರೆ. ಅಂದರೆ ಇವರು ಕಾ ಪ್ರತಿದಿನ ಇವರ ಸೇವೆಯನ್ನು ಮಾಡೋದು ಅಣ್ಣ ಮತ್ತು ಅತ್ತಿಗೆ. ಯಾರ ಹತ್ರನೂ ಇದುವರೆಗೆ ಒಂದು ರೂಪಾಯಿ ಆಗಲಿ ಇವರು ತಗೊಳ್ಳಿಲ್ಲ.
ತಗೊಳ್ಳಿಲ್ಲ.
ಸರ್ಕಾರದವರು ಬಂದು ಹದಿನೈದು ಸಾವಿರ ಪೊನ್ನಣ್ಣ ಅವರು ಕೊಟ್ಟು ಹೋಗಿದ್ದು ಬಿಟ್ಟರೆ, ನಾನು ಹೇಳೋದು ಮನುಷ್ಯತ್ವ, ಮಾನವೀಯತೆ ಅನ್ನೋದು ಈ ಭೂಮಿ ಮೇಲೆ ಇದೆಯೋ ಅಥವಾ ಇಲ್ವೋ? ಮಾನವೀಯತೆ ಅನ್ನೋದು ಇವತ್ತು ಸತ್ತೇ ಹೋಗ್ಬಿಟ್ಟಿದೆ ಅಂತ ನಾನು ನಾನು ಹೇಳ್ತೀನಿ. ಪಕ್ಷದವರೇ, ಯಾವ ಪಕ್ಷನೇ ಆಗಿರಲಿ, ಅದು ಬಿ ಜೆ ಪಿಯೋ ಕಾಂಗ್ರೆಸ್ಸೋ ಜೆ ಡಿ ಎಸ್ಸೋ ಯಾವುದೇ ಪಕ್ಷ ಆಗಲಿ, ಆದರೆ ಇಂತಹ ಪಕ್ಷಕ್ಕೋಸ್ಕರ ದುಡಿದವರಾಗಿರ್ಬೋದು, ಅವ್ರನ್ನೆಲ್ಲ ಬಳಸ್ಕೊಳ್ತೀರಿ, ಅವ್ರನ್ನೆಲ್ಲ ಚೆನ್ನಾಗಿ ಇಲೆಕ್ಷನ್ ಟೈಮಲ್ಲಿ ಓಡಾಡಿಸ್ತೀರಿ. ಅದೇ ವ್ಯಕ್ತಿ ಕಾಲು ಕಳ್ಕೊಂಡು ಮೂಲೆಗೆ ಬಿದ್ದಾಗ ಅವ್ರು ಬೇಡ, ಅವ್ರ ಸೇವೆ ಮರೆತು ಹೋಗ್ಬಿಡ್ತು. ಹದಿನೈದು ಸಾವಿರ ಕೊಟ್ಟು ಕಳ್ ಕೈ ತೊಳ್ಕೊಂಡ್ಬಿಟ್ರಿ. ಕಟ್ಟ ಕಡೆಯ ಪ್ರಜೆಗೂ ಕೂಡ ನಾವು ಕೊಡ್ತೀವಿ ನ್ಯಾಯ ಅಂತ ನೋಡಿ, ಇದೇ ನ್ಯಾಯ. ನಾಲ್ಕು ಮೂರು ಮೂರು ತಿಂಗಳಾಯಿತು, ಏನು ಪ್ರಯೋಜನ ಆಗಲಿ. ಇವತ್ತು ಈ ವ್ಯಕ್ತಿ ಕಣ್ಣೀರು ಹಾಕ್ಕೊಂಡು ಇಲ್ಲಿ ಕೂರುವ ಪರಿಸ್ಥಿತಿಯಲ್ಲಿ ಉಂಟಾಗಿದೆ. ಸರ್, ಮುಂದಿನ ಜೀವನಕ್ಕೆ ನಿಮ್ಮ ಹತ್ರ ಹಣದ ಇದು ಹೇಗುಂಟು ಸರ್?
ಮುಂದಿನ ಜೀವನಕ್ಕೆ ಹಣದ ವ್ಯವಸ್ಥೆ ಇಲ್ಲ. ಏನಾದರೂ ಅಣ್ಣ ಸ್ವಲ್ಪ ಅನ್ನ ಕೊಟ್ಟರೆ ಬಚ್ಚ.
ನೀವುಗಳು ರಾಜಕಾರಣಿಗಳು ಎಲ್ಲ ಮಾಡುವಕ್ಕೆ ಒಂದು ನ್ಯಾಯ ಕೊಡಿಸ್ಲಿಕ್ಕಾಗದೆ ನೀವುಗಳು ಮಾಡುವ ಸ್ವಾರ್ಥಕ್ಕೆ ಯಾವುದೇ ಪಕ್ಷದವರಾಗಿರಲಿ, ಯಾರೇ ಆಗಲಿ, ಆರೋಪಿಗಳಂದಮೇಲೆ ಆರೋಪಿಗಳೇ. ಅವ್ರ ಕಾಲಿಗೆ ಏಟು ಬಿದ್ದಿದೆ ಅಂತ ಯಾರು ಹೇಳಲಿಲ್ಲ. ಇವತ್ತು ಕಾನೂನು, ಅರಣ್ಯ ಇಲಾಖೆಯ ಕಾನೂನು ಕಾಯ್ದೆ ಅಡಿಯಲ್ಲಿ ಬರುವ ಪ್ರಕಾರ ಯಾವುದೇ ಕಾಡು ಪ್ರಾಣಿಗಳನ್ನು ಬೇಟೆಯಾಡುವಾಗಿಲ್ಲ. ಬೇಟೆಯಾಡುವುದಿದ್ದರೆ ಅದು ಅಕ್ಷಮ್ಯ ಅಪರಾಧ. ಯಾರು ಬೇಟೆಯಾಡಿರ್ತಾರೋ ಅವರನ್ನು ಆಗಲೇ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂಥ ಕೆಲಸಗಳು ನಮ್ಮ ಕಾನೂನಲ್ಲಿ ಇದೆ. ಎಷ್ಟೋ ಜನರನ್ನು ಹಾಗೇನೆ ತಗೊಂಡು ಹೋಗಿದ್ದಾರೆ ಕೂಡ. ಆದರೆ ಇವತ್ತು ಈ ವ್ಯಕ್ತಿಗೆ ಯಾಕೆ ಹೀಗಾಯ್ತಾಗಾದರೆ? ಇವರು ಯಾಕೆ ಇಷ್ಟು ಸಮಯದಿಂದ ಹೀಗೆ ಇದ್ದಾರೆ? ಇವರು ಯಾಕೆ ಇವ್ರಿಗೊಂದು ನ್ಯಾಯಕ್ಕೋಸ್ಕರ ಇವತ್ತು ಕಣ್ಣೀರು ಹಾಕುವಂತಹ ಪ್ರಸಂಗ ಉಂಟಾಗಿದೆ? ನಮ್ಮ ಪ್ರಜಾಪ್ರಭುತ್ವದಲ್ಲಿ, ನಮ್ಮ ವ್ಯವಸ್ಥೆಯಲ್ಲಿ ಇಂಥವರಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯನೇ ಇಲ್ವಾ? ಅಥವಾ ಈ ಧ್ವನಿ ನಾವು ಈ ವಿಡಿಯೋ ಮಾಡ್ತಾ ಇದ್ದಾಗೆ ತುಂಬ ಜನ ಕೇಳ್ಬೋದು, ಏನು ಇದು ಪಕ್ಷದ ವಿರೋಧ, ನೀವು ಆ ಪಕ್ಷದವರು, ಯಾವ ಪಕ್ಷ ಅಲ್ಲ ರೀ, ಫಸ್ಟ್ ಮನುಷ್ಯತ್ವ, ಮಾನವೀಯತೆ, ಅದಕ್ಕಿಂತ ದೊಡ್ಡ ಪಕ್ಷ ಯಾವುದೂ ಇಲ್ಲ. ನಾವು ನಮ್ಮ ವ್ಯವಸ್ಥೆ ಇರುವುದು ಈ ಥರ ಆದ ಪ್ರಾಬ್ಲಮ್ ಆದಾಗ ಅವರಿಗೆ ನಾವು ಹೆಲ್ಪ್ ಮಾಡಲಿಕ್ಕೆ ಅಷ್ಟೇ. ಮಾಧ್ಯಮ ಇರುವುದು ನಾವು ಹೆಲ್ಪ್ ಮಾಡಲಿಕ್ಕೆ, ನಮ್ಮ ಧ್ವನಿಯನ್ನು ನಾವು ಹೇಳಲಿಕ್ಕೆ. ಈಗ ನಾವು ಇಂತಹ ವ್ಯಕ್ತಿಗಳಿಗೆ ಸಹಾಯ ಮಾಡಿದ್ರೆ ನಾವು ಸಹ ಬರಲಿಲ್ಲ ಅಂದರೆ ಇನ್ಯಾರು ಬರ್ತಾರೆ ಹೇಳಿ? ಇವರ ಪರವಾಗಿ ಯಾರು ಮಾತಾಡ್ತಾರೆ? ಎಲ್ಲರೂ ಇವ್ರನ್ನ ಕೈ ಬಿಟ್ಟಾಯಿತು, ಇವು ಉಪಯೋಗಿಸುವ ಕಾಲದಲ್ಲಿ ಉಪಯೋಗ ಮಾಡಿ ಆಯಿತು. ಈಗ ಇವರ ಅವಶ್ಯಕತೆ ಇಲ್ಲ, ಕಾಲು ಮುರ್ಕೊಂಡಿದ್ದಾರೆ, ನೆಕ್ಸ್ಟ್ ಎಲೆಕ್ಷನ್ ಇವರು ಓಡಾಡಲಿಕ್ಕೆ ಆಗೋದಿಲ್ಲ. ಮತ್ತು ಇವರು ಯಾಕೆ ಅವಶ್ಯಕತೆ ಇದೆಯಾ ಇವ್ರದ್ದು? ಇಲ್ಲ. ನೆಕ್ಸ್ಟ್ ಇವರು ಸರ್ ನೀವು ಓಡಾಡಲಿಕ್ಕೆ ಆಗ್ತದೆ ನೆಕ್ಸ್ಟ್ ಎಲೆಕ್ಷನ್ಗೆ?
ಇಲ್ಲ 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 ಇಲ್ಲ.
ಇಲ್ಲ. ಮತ್ತೆ ನೀವು ಯಾಕೆ ಬೇಕು ಅವರಿಗೆ? ಇನ್ನು ನಿಮ್ಮ ಅವಶ್ಯಕತೆ ಇಲ್ಲಲ್ಲ.
ಹಾಗೆಲ್ಲ ನಮ್ಮನ್ನು ಬದಿಗೆಟ್ಟದವರು.
ಇದೆಲ್ಲ ಆದಮೇಲೆ ಪೊಲೀಸರು ಬಂದು ನಿಮಗೆ ಏನು ಹೇಳಿದರು? ಏನು ಹೇಳಿದರು ಪೊಲೀಸ್ನವರು?
ಪೊಲೀಸ್ನವರು ಬರುವಾಗ ನಾನು ಹಾಸ್ಪಿಟ್ಲಿದ್ದೆ ಹಾಸ್ಪಿಟ್ಲಿದ್ದೆ ಇಲ್ಲ, ಆಮೇಲೆ ಆನಂತರ ಬರಲಿಲ್ಲ.
ಆನಂತರ ಬರಲೇ ಇಲ್ಲ ಪೊಲೀಸ್ನವರು. ಎಷ್ಟೋ ಸಲ ಕೆಲವು ಸತಿ ಅನ್ಯಾಯದಲ್ಲಿ
ರಾಜಕೀಯ ವಿಷಯದಲ್ಲಿ ಒಂದು ಇದನ್ನು ಮುಚ್ಚುಮರೆ ಮಾಡಬೇಕು ತಳುವಂಥ ಒಂದು ವಿಷಯವನ್ನೇ ಅವ್ರು ಮಾಡೋದು. ಇಲ್ಲಿಗೆ ಮುಚ್ಚುಮರೆ ಮಾಡಬೇಕು, ಅಲ್ಲಿಗೆ ಹಾಕಬೇಕು ಅಂಥೇಳಿ.
ಇದನ್ನು ಮುಚ್ಚಿ ಹಾಕಬೇಕು. ಪುರುಷೋತ್ತಮ ಅವರನ್ನು ಕಷ್ಟ ಕಾಲದಲ್ಲಿ ಕೈ ಹಿಡಿದಿದ್ದು ಅಣ್ಣ. ಸಾಮಾನ್ಯವಾಗಿ ಅಣ್ಣ ತಮ್ಮಂದಿರು ಅಂದರೆ ಯಾವತ್ತಿಗೂ ಕೂಡ ಅವರಲ್ಲಿ ಹೊಂದಾಣಿಕೆ ಸ್ವಲ್ಪ ಕಷ್ಟ. ಕೆಲವರು ಅಣ್ಣ ತಮ್ಮಂದಿರು ರಾಮ ಲಕ್ಷ್ಮಣ ಥರ ಇರ್ತಾರೆ, ಇನ್ನೂ ಕೆಲವು ಅಣ್ಣ ತಮ್ಮಂದಿರು ಇರ್ತಾರೆ ಸ್ವಾರ್ಥ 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 ಸ್ವಾರ್ಥ, ಆಸ್ತಿಯಲ್ಲಿ ನನಗೆ, ಆಸ್ತಿಯಲ್ಲಿ ನನಗೆ, ಒಂದು ಒಂದು ಪೈಸೆ ಜಾಗ ಇದ್ದರೂ ಅದು ನನಗೆ ನನಗೆ ನನಗೆ, ಅಣ್ಣ ಅನ್ನುವ ಬೆಲೆ ಇಲ್ಲ, ತಮ್ಮ ಅನ್ನುವ ಪ್ರೀತಿ ಇಲ್ಲ. ಈ ಥರದ ಜನರು ಕೂಡ ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಇವತ್ತು ಅಣ್ಣ, ಇವತ್ತು ವಾಸುದೇವ ಅವರು ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ತಮ್ಮನನ್ನು ತಂದೆಯ ಸ್ಥಾನದಲ್ಲಿ ನಿಂತು ಇಂಥ ಕಷ್ಟದ ಸಮಯದಲ್ಲಿ ಕೈ ಹಿಡಿದಿದ್ದಾರೆ. ಎಂತಹ ದೊಡ್ಡ ಒಂದು ಸಹಾಯ ಅಂತ ನೀವು ಯೋಚನೆ ಮಾಡಬೇಕು ಇದನ್ನು.
ಅದು ಇವತ್ತಿನ ಕಾಲದಲ್ಲಿ ಯಾರೂ ಇಲ್ಲದಂತಹ ತಮ್ಮನನ್ನು ಇವತ್ತು ನಾನಿದ್ದೀನಿ ಜೊತೆಗೆ ಅಂತ ಹೇಳಿ ಒಂದು ಹೊತ್ತಿನ ಊಟವನ್ನು ಕೊಡ್ತಾ, ಅವರನ್ನು ಸಾಕ್ತಾ, ಇವತ್ತು ಅವರಿಗೆ ಬೇಕಾದ ಔಷಧಿಗಳನ್ನು ಕೊಡ್ತಾ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ, ಅವರಿಗೆ ಬೇಕಾದಂಥ ಅವರನ್ನು ಸ್ನಾನ ಮಾಡಿಸ್ತಾ, ಅವರನ್ನು ವಾಶ್ರೂಮಿಗೆ ಕೂಡ ಕರ್ಕೊಂಡು ಹೋಗ್ತಾ, ಪ್ರತಿಯೊಂದರಲ್ಲೂ ಕೂಡ ಇವತ್ತು ವಾಸುದೇವ ಅವರಿದ್ದಾರೆ. ಹಾಗಾಗಿ ಈ ಅಣ್ಣನಿಗೆ ನನ್ನ ಗ್ರೇಟ್ ಸಲ್ಯೂಟ್. ಸರ್ಕಾರದವರೇ, ನೀವೇನು ಮಾಡದಿದ್ರು ಕೂಡ ಈ ಅಣ್ಣ ನಿಂತು ಮಾಡ್ತಾ ಇದ್ದಾರೆ. ಇವರು ಮಾಡುವ ಕೆಲಸದಲ್ಲಿ ಐದು ಪರ್ಸೆಂಟ್ ಸಹಕಾರ ಕೊಡಲಿಕ್ಕೂ ನಿಮಗೆ ಆಗಲಿಲ್ಲ, ಇದುವರೆಗೆ ಆಗಲಿಲ್ಲ. ಈ ವಿಡಿಯೋ ಆದಮೇಲೆ ಆದರೂ ನಿಮಗೆ ನಿಮಗೊಂದು ಮನಸ್ಸು ಬರಲಿ, ಆ ದೇವರೊಂದು ಮನಸ್ಸು ಕೊಡಲಿ ಸರ್. ಅದು ಕೊಡೋ ಮೊದಲು ನೀವು ಹೇಳಿ, ಇವತ್ತಿನವರೆಗೆ ನಿಮ್ಮ ತಮ್ಮನ ಪರಿಸ್ಥಿತಿ ನೀವು ಕಣ್ಣಾರೆ ಕಂಡಿದ್ದೀರಿ, ಏನೇನಾಗಿದೆ ನಿಮಗೆಲ್ಲ ಗೊತ್ತು. ಹೇಳಿ ಸರ್, ಏನೇನಾಗಿದೆ?
ಇಷ್ಟುವರೆಗೆ ನನ್ನ ತಮ್ಮನನ್ನು ಯಾರೂ ನೋಡಲಿಕ್ಕೆ ಬರಲಿಲ್ಲ. ಅವನಿಗೆ ತಂದೆ ಇಲ್ಲ, ತಾಯಿ ಇಲ್ಲ, ತಮ್ಮೊಬ್ಬನಿದ್ದಾನೆ. ಮತ್ತು ನಾನೇ ಅವನಿಗೆ ಮೈನು ಇದು, ನಾನು ನನ್ನ ಹೆಂಡತಿ. ಅವನ ಇದು ಕಷ್ಟ ಸುಖಗಳನ್ನು ನೋಡಲಿಕ್ಕೆ ನಾನೇ ಆಗಬೇಕು ಹೊರತು ಬೇರೆ ಯಾರೂ ಬ ಬರೋದಿಲ್ಲ.
ಯಾವ ಥರ ಇತ್ತು ಪರಿಸ್ಥಿತಿ ನೀವು ಹೋಗುವಾಗ? ಅವರ ಕಾಲಿನ ಪರಿಸ್ಥಿತಿ ಹೇಗಿತ್ತು ನೀವು ನೋಡಿದಿರಿ ಒಂದು ಸ್ಪಾಟ್?
ಕಾಲು ಪರಿಸ್ಥಿತಿ ಅದು ನಾನು ಹೋಗಿ ಕರ್ಕೊಂಡು ಬರುವ ನೋಡುವಾಗ ಅಲ್ಲಿ ಈ ಹಂದಿ ಬಿದ್ದನಿಗೆ ಬಿದ್ದುಕೊಂಡಿದ್ದ ಕಾಡು ದಾರಿಯಲ್ಲಿ, ಆಯಿತಾ.
ಹ್ಞೂ ಹ್ಞೂ
ನೋಡುವಾಗ ರಕ್ತ ಉಂಟಲ್ಲ, ರಕ್ತ ಆಗಲ್ಲ ಇಡೀ ಇದಾಕೊಂಡಿತ್ತು.
ಹ್ಞೂ ಹಾಂ
ಮತ್ತು ಈ ಮೂಳೆ ಉಂಟಲ್ಲ, ಮೂಳೆ ಹೊಡಿಯಾಗಿ ಬಿದ್ದು ನಾಯಿಗಳು ಅದನ್ನು ತಿಂತಿದ್ದವು, ಕಟ್ಟು ಕುಟ್ಟು ಕುಟ್ಟಳಿ ತಿಂತು ಅಗೀತಿದ್ದವು.
ಹ್ಞೂ ಅಗಿತಾ ಇದ್ವಾ ನಾಯಿಗಳು?
ಅದು ಮತ್ತು ನಾಯಿಗಳು ಇವನ ಜೊತೆಯಲ್ಲಿ ನಾಯಿಗಳಿದ್ದಾರಲ್ಲ, ಆ ನಾಯಿಗಳು ಒಟ್ಟಿಗೆ ಇವೊಂದೇ ನಾಯಿ ನಾಯಿ ಇವನು ಎಲ್ಲ ಹೋಗಿದ್ದಲ್ಲ ಓಡಿಕೊಂಡು.
ಹಾಂ
ಯಾಕೋ ಹೀಗೆ ನೋಡುವಾಗ ಈ ಕೋವಿ ಕಟ್ಟಿದ್ದುಂಟಲ್ಲ, ಕೋವಿ ಕಟ್ಟಿದ್ದು ಲೈ ಲೈಟ್ ಹಾಕಿ ನೋಡುವಾಗ ಅದು ಕಾಣ್ತದೆ, ದೊಡ್ಡ ಇದು ಆನೆ ನಿಂತಂಗೆ ಕಾಣ್ತದೆ ಕಟ್ಟಿ ಗು ಬೆಡಿ ಬೆಡಿ ಹಾಂ ಅಲ್ಲೇ ಇಟ್ಟು ಹಾಂ ಬಂದೂಕು.
ಹ್ಞೂ ಬೆಡಿ ನಿಮಗೆ ಅಲ್ಲಿ ಕೋವಿ ಅಲ್ಲಿ ಕಾಣ್ತಾ ಇತ್ತು, ಬಂದೂಕು
ಅದನ್ನೇನು ಮಾಡಿದೆ, ಇವನ ಮುಟ್ಟದೆ ಆ ಕೋವಿಯನ್ನು ಫಸ್ಟಿಗೆ ನಾನು ಹೋಗಿ ಬಿಚ್ಚಿಕೊಂಡಿದ್ದು.
ಬಿಚ್ಚಿ ತಗೊಂಡು ಬಂದಿದ್ದೀರಿ
ನಾವು ತಗೊಂಡು ಬಂದಿದ್ದೇವೆ. ತಗೊಂಡು ಬಂದು ಒಟ್ಟಿಗೆ ಇವನು ಕರ್ಕೊಂಡು ಬರಬೇಕಲ್ಲ, ಒಬ್ಬನ ಕೈಯಲ್ಲಿ ನಾನು ಆ ಕೋವಿ ಹಿಡ್ಕತಲ್ಲಿ ಕೊಟ್ಟು ಮತ್ತು ಇವನು ತಗೊಂಡೋಗಿ ನಾವು ಜೀಪಿಗೆ ಹಾಕಿ ವಾಪಸ್ಸು ನಾವು ಸುಳ್ಯಕ್ಕೆ ಹೋಗಿದ್ದು. ಕೇಸೇ ಮುಚ್ಚೋಕು ಆಗುವಂಥ ಸಂದರ್ಭ ಇತ್ತದು. ಕೇಸು ಇಲ್ಲದಂಗೆ ಮಾಡುವಂಥ ಸಂದರ್ಭ ನಮ್ಮ ಪಾರ್ಟಿಯವರು ಮಾಡ್ತಿದ್ದರು.
ನೀವು ಸಹ ಕಾಂಗ್ರೆಸ್ ಕಾರ್ಯಕರ್ತರ?
ನಾನು ಸಹ ಕಾಂಗ್ರೆಸ್ ನಲ್ವತ್ತು ವರ್ಷ ಆಯಿತು ನಾನು ಕಾಂಗ್ರೆಸ್ಸಲ್ಲಿ ದುಡಿಯೋದು.
ನೀವು ಎಷ್ಟು ವರ್ಷ ಆಯಿತು?
ಒಂದು ಹತ್ತು ಹದಿನೈದು ವರ್ಷ. ನನಗೆ ಒಂದು ಓಟಿನ ಹಕ್ಕು ಬಂದ ನಂತರ ಒಂದು ಸಲ ಎರಡು ಸಲ ಏನೋ ಬಿ ಜೆ ಪಿ, ಮತ್ತೆಲ್ಲ ಕಾಂಗ್ರೆಸ್ ನನ್ನ ಮತ.
ಹದಿನೈದು ವರ್ಷ,
ನಲ್ವತ್ತು ವರ್ಷ ಆಯಿತು ನಾನು, ನಲ್ವತ್ತು ವರ್ಷ.
ನಲವತ್ತು ವರ್ಷ. ಸದ್ಯ ನೀವು ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳ ಅಲ್ವಾ ಈಗಲೂ?
ಈಗಲೂ ಇಲ್ಲ, ಈಗ ನಮಗೆ ಯಾವ ಪಕ್ಷ ಬೇಡ ತಳಿ ಆಗಿದೆ. ಈಗ ನಮ್ಮ ಪಕ್ಷದವರು ಮಾಡಿದ ಇದು ಉಂಟಲ್ಲ, ಕರ್ತವ್ಯ ಉಂಟಲ್ಲ, ನಮಗೆ ಯಾವ ಇದು ನಮ್ಮ ಪಕ್ಷನೇ ಬೇಡ ತಡೆಯುವಂಥ ಸಂದರ್ಭ ನಮಗೆ ಆಗಿದೆ ಈಗ.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಮನೆಯಲ್ಲೇ ಮೀಟಿಂಗ್ ಮಾಡ್ತಿದ್ದರು, ನಾನೇ ಖರ್ಚು ಹಾಕ್ಕೊಂಡಿದ್ದೆ.
ಹ್ಞೂ ಹ್ಞೂ ಎಲ್ಲ.
ಹಾಂ, ಈ ಚಾಯ ಊಟ ಇದೆಲ್ಲ ಉಂಟಲ್ಲ ಕೊಟ್ಟರು, ನಾನೇ ಇಲ್ಲಿ ಮಾಡ್ತಿದ್ದೆ.
ಹ್ಞೂ
ಮತ್ತು ನನಗೆ ಇಷ್ಟವರೆಗೆ ಮುಟ್ಟ ಯಾವುದೇ ಒಂದು ಸರ್ಕಾರವು ಬಂದು ಯಾವುದೇ ಒಂದು ಸೌಲಭ್ಯಗಳು ಅವನಿಗೆ ಹೇಳಿದವರು ಅಲ್ಲ, ಕೇಳಿದವರು ಅಲ್ಲ. ಏನೇ ಆದರೂ ಒಂದು ಕೇಸ್ ಕೂಟ ಆದರೂ ಪೊಲೀಸ್ನವರು ಇಂದುವರೆಗೆ ಬಂದವರಲ್ಲ, ಫಸ್ಟು ಒಂದು ಸಲ ಬಂದಿದ್ದಾರೆ ಅವರು. ಬಂದು ಎಲ್ಲ ಸ್ಟೇಟ್ಮೆಂಟ್ ಕೇಳಿದರು, ಏನಾಗಿದೆ ಎಲ್ಲಿ ಏನು ತಳುವಂಥ ಸಂಗತಿ ಎಲ್ಲ ಕೇಳಿದರು. ನಾನೆಲ್ಲ ಅವರು ಕರ್ಕೊಂಡೋಗಿ ಹೀಗೆ ಎಲ್ಲ ಮಾತುಗಳನ್ನು ಎಲ್ಲ ಹೇಳಿದ್ದೇನೆ. ಲಾಸ್ಟಿಗೆ ಆಗುವಾಗ ಮಾರನೇ ದಿವಸ ಇವನು ಕರ್ಕೊಂಡು ಸೀದಾ ಪೊನ್ನಣ್ಣನ ಹತ್ರ ಹೋಗಿದರು. ಹೋಗಿ ಅಲ್ಲಿ ನಮಗೆ ಪೊಲೀಸ್ನವರಿಗೆ ಎಲ್ಲ ಫೋನ್ ಮಾಡಿ ಎಲ್ಲ ಹೇಳಿ ಪೊಲೀಸ್ನವರ ಬರಲಿಕ್ಕೆ ಕೊಡೋದಂಗೆ ಅವರು ಮಾಡಿದ್ದಾರೆ. ನಾವು ಇಲ್ಲಿ ಬಾಕಿ ಆದವರು ಇಲ್ಲೇ ಬಾಕಿ.
ಮದ್ದಿಗೆಲ್ಲ ಎಷ್ಟು ನೀವು ಕರ್ಕೊಂಡು ಹೋಗ್ಬೇಕಾದ್ರೆ ನೀವೇ ಕರ್ಕೊಂಡು ಹೋಗ್ತಿದ್ದೀರಿ?
ಹೌದು, ಮದ್ದಿಗೆ ನಾವೇ ಕರ್ಕೊಂಡು ಹೋಗಿದ್ದು.
ಈಗ ಈಗಲೂ ಮದ್ದುಂಟು ಅವರಿಗೆ?
ಮದ್ದುಂಟು.
ನೀವೇ ಕರ್ಕೊಂಡು ಹೋಗಿ ಎಲ್ಲ ಇದು ಮಾಡ್ತಾ ಇದ್ದೀರಿ?
ಒಂದು ಒಂದೊಂದು ಮೊನ್ನೆ ಹೋಗಿ ಬರುವಾಗ ಒಂದೊಂದು ಸಲ ಒಂದು ಹದಿನೈದು ಸಾವಿರ ರೂಪಾಯಿ ಬೇಕಾಗ್ತದೆ ನಮಗೆ.
ಒಮ್ಮೆ ಹೋ ನಾಲ್ಕು ಸಲ ಆಯಿತು.
ನಾಲ್ಕು ಸಲ ಆಯ್ತು ಈಗ ಹೋಗೋದು. ಆಯಿತು.
ದುಡ್ಡಿಗೆಲ್ಲ ಏನು ಮಾಡ್ಕೊಂಡಿದ್ದೀರಿ?
ಸಾಲ ಮಾಡೋದು, ಸಾಲ ಮಾಡಿ ಇದು ಮಾಡೋದು. ಮತ್ತು ನಮ್ಮ ಮಿಸ್ಸಸ್ಸಿನ ಚಿನ್ನಮ್ಮ ಇದನ್ನು ಬ್ಯಾಂಕಲ್ಲಿಟ್ಟು ಇವನ ಇದರೆಲ್ಲ ಸಾಲ ಬೆ ಅಲ್ಲಿ ಆಸ್ಪತ್ರೆ ಬಿಲ್ ಕಟ್ಟಿ ಬಂದಿದ್ದು.
ಹ್ಞೂ ಹಾಂ,
ಮತ್ತು ತಂಗಿಯವರ ಕೈಯಿಂದ ಎಲ್ಲ ಸಾಲ ಮಾಡಿದ್ದಾನೆ. ಹಾಂ, ಸಾಲ ಮಾಡಿದ್ದಾನೆ.
ಸಾಲ ಮಾಡಿದಿರಿ.
ಒಂದು ಐದಾರು ಲಕ್ಷ ರೂಪಾಯಿ ನಮಗಾಗಿದೆ ಈಗ. ಇಂದುವರೆಗೆ ಯಾವ ಪಾರ್ಟಿ ಯಾರು ಯಾರೂ ಬರಲಿಲ್ಲ ನಮಗೆ.
ಯಾರು ಕಷ್ಟ ಬರುವಾಗ ಯಾರು ಇರೋದಿಲ್ಲಲ್ಲ.
ಕಷ್ಟಕ್ಕೆ ಕಷ್ಟಕ್ಕೆ ಯಾರು ಯಾವ ಪಾರ್ಟಿಯವರು ಇಲ್ಲ.
ಸರ್, ನಾವು ಇದು ಪಕ್ಷ ಪಕ್ಷ ಅಂತೇಳಿ ನಮ್ಮ ಜೀವವನ್ನು ಬಿಟ್ಟು ನಾವು ಪಕ್ಷ ಸಂದರ್ಭದಲ್ಲಿ ಇಲೆಕ್ಷನ್ ಸಂದರ್ಭದಲ್ಲಿ ಹೋಗೋದು. ಇಂಥ ಸಂದರ್ಭದಲ್ಲಿ ಪಕ್ಷದವರಿಲ್ಲ, ಯಾರೂ ಇಲ್ಲ. ಇದನ್ನು <clears throat> ಬಾಕಿದವರು ಸೊನ್ನೆ ಸ್ವಲ್ಪ ಅರಿತುಕೊಳ್ಬೇಕು ಅಂತೇಳಿ ನನ್ನ ಒಂದು ಅನಿಸಿಕೆ.
ಕರೆಕ್ಟಾದ ಮಾತನ್ನು ಹೇಳಿದ್ರು ಅವರು. ನಾವು ಆ ಪಕ್ಷ ಈ ಪಕ್ಷ ಅಂತೇಳಿ ಪಕ್ಷದ ಪರವಾಗಿ ಹೋಗಿ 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 ನಮ್ಮ ಜೀವನವನ್ನೇ ತೆಗಿತೇವೆ. ಆದರೆ ಈ ಥರ ನಾವು ಕಷ್ಟದಲ್ಲಿ ಬಿದ್ದಾಗ ಯಾರು ಬರುವುದಿಲ್ಲ ಅನ್ನೋದು ಅವರ ಮನದಲ್ಲಿ ಇರುವಂಥ ಮೆಸೇಜು.
ಯಾ
ದಯವಿಟ್ಟು ಹೊಡೆದಾಟ ಬಡದಾಟಕ್ಕೆ ಇಳಿಯುವ ಮುಂಚೆ ಅಥವಾ ಪಬ್ಲಿಕಲ್ಲಿ ನಾವು ಒಂದು ಪಕ್ಷಕ್ಕೋಸ್ಕರ ಜೀವ ಕೊಡ್ತೀವಿ ಅಂತ ಹೇಳಲಿಕ್ಕೆ ಹೋಗುವ ಮುಂಚೆ ಇವರು ಹೇಳುವ ಮಾತನ್ನು ಕೇಳಿ. ಇವರು ಹೇಳಿದ್ದು ಅಕ್ಷರಶಃ ನಿಜ, ಇದು ವಾಸ್ತವ.
ಇದೇ ಜೀಪಲ್ಲಿ ಪೊನ್ನಣ್ಣನ ಗೆಲ್ಲಿಸ್ಬೇಕಾಗಿ ನಾವು ಎಷ್ಟು ಜನ ಕರ್ಕೊಂಡು ಬಂದಳು, ಎಷ್ಟು ಜನ ರಾತ್ರಿ ಹಗಲು ದುಡಿದು ಅಂತೋದರೆ ಅವಕ್ಕೆ ಒಂದು ಕರುಣೆ ತೋರುವಂಥದ್ದು ಕಾಣಲಿಲ್ಲ ಇಷ್ಟವರೆಗೆ.
ನೋಡಿ, ಪಕ್ಷಕ್ಕೋಸ್ಕರ ಇದೇ ಜೀಪಲ್ಲಿ ಕ್ಯಾಂಪೈನ್ ಮಾಡಿದ್ದಾರೆ. ಇವತ್ತು ಇವರೇ ಸ್ಟೇರಿಂಗ್ ಇದರಲ್ಲಿ ಕೂತ್ಕೊಂಡು ಜನಗಳನ್ನು ಆ ಕಡೆ ಈ ಕಡೆ ಕರ್ಕೊಂಡು ಹೋಗೋದು ಎಲ್ಲ ಮಾಡಿದ್ದಾರೆ, ಕಾರ್ಯಕರ್ತರನ್ನ ಕರ್ಕೊಂಡು ಹೋಗೋದು ಎಲ್ಲ ಮಾಡಿದ್ದಾರೆ. ಇವತ್ತು ಈ ಜೀಪ್ ಇವತ್ತು ಅನಾಥಾಗಿ ಬಿದ್ದಿದೆ ಇಲ್ಲಿ ಸೈಡಲ್ಲಿ ನೋಡಿ. ಇವರು ಈಗ ಆದ ನಂತರ ಜೀಪಲ್ಲಿ ಮೂಲೆಗೆ ಟರ್ಪಲೆಲ್ಲ ನೋಡಿ ಮುಚ್ಚಿಟ್ಟಿದ್ದಾರೆ, ಸೈಡಿಗೆ ಬಿದ್ದಿದೆ. ಅವ್ರು ಜೀಪ್ ಓಡಿಸ್ತಾ ಇದ್ರು, ಈಗ ಯಾವುದೂ ಇಲ್ಲ ಅವರಿಗೆ. ಸರ್, ಈಗ ದಿನನಿತ್ಯ ಇವರದ್ದು ಎಷ್ಟು ಆರೈಕೆಗಳಿರ್ತದೆ ಮನೆಯಲ್ಲಿ ಅಂತೇಳಿ?
ಮೂರು ಸಲ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಸ್ನಾನ ಮಾಡಿಸ್ಬೇಕು, ಇದನ್ನು ಬ್ಯಾಡ್ ಇದು ಮಾಡಬೇಕು, ಕ್ಲೀನ್ ಮಾಡಬೇಕು ನಾವು ಎಲ್ಲ.
ಹ್ಞೂ
ಮತ್ತು ಇದಕ್ಕೆ ಹೋದರೆ ವಾಶ್ರೂಮಿಗೆ ಹೋದರೆ ನಾವೇ ಇದು ಮಾಡಿಸ್ಬೇಕೆಲ್ಲ.
ಹ್ಞೂ ವಾಶ್ರೂಮಿಗೆ
ಅವನಿಗೆ ಆಗೋದಿಲ್ಲ, ನಡಲಿಕ್ಕೆ ಆಗೋದಿಲ್ಲ ಅಲ್ಲ, ನೆಚ್ಚಿಕೊಂಡು ಹೋಗಬೇಕು.
ವಾಶ್ರೂಮಿಗೆ ಇದು ಇದೆಲ್ಲ ಈಗ ನೀವು ಹೇಳಿದ್ರಿ ಪೊನ್ನಣ್ಣ ಅವರು ಬಂದು ಯಾಕೆ ಈ ಹದಿನೈದು ಸಾವಿರ ಮಾತ್ರ ಕೊಟ್ಟು ಹೋಗಿದ್ದು ಎಂತಕ್ಕೆ?
ಹೌದು,
ಇವರು ಅವರಿಗೆ ನೋಡಿ ಇಷ್ಟೇ ಅಂತ ಅನಿಸ್ತಾ ಇದು ಇದದ್ದು?
ಬಂದರು ಇಷ್ಟೇ ಅವರ ಅಂದಾಜು ಅಷ್ಟು ಇಷ್ಟೇ ತಳಿ ಜ್ಞಾನ ಮಾಡಿದ್ದಾರೆ ಕಾಣ್ತದೆ. ಶೀತ ಜ್ವರ ತಳಿಗೆ ಜ್ಞಾನ ಮಾಡಿದ್ದಾರೆ ಕಾಣ್ತದೆ ಅವರು.
ಹಾಂ
ಒಂದು ಎಮ್ ಎಲ್ ಎ ಆದ ಮೇಲೆ ಒಂದು ಸ್ವಲ್ಪ ಒಂದು ಹಿರಿಯ ಇದು ಬೇಕಲ್ಲ ಹೇಳಿ.
ಇದೇ ಇದೇ ಅಲ್ಲ, ಇಂಥ ಪೆಟ್ಟು ಬಾಕಿದವರಿಗೆ ಆಗಿದ್ದಾರೆ, ಏನು ಮಾಡ್ಬೋದಿತ್ತು ಅವರು?
ದೊಡ್ಡ ಗಾಯ ಹಾಗೆ ಪುರುಷೋತ್ತಮ ಅವರ ಅತ್ತಿಗೆ ಆಗಿರುವಂತಹ ರಾಜೇಶ್ವರಿ ಅವರು ಇದ್ದಾರೆ ನಮ್ಮ ಜೊತೆ. ರಾಜೇಶ್ವರಿ ಅವರೇ, ನಿಮ್ಮ ಇಷ್ಟು ದಿವಸಗಳಿಂದ ಕಾಲ ಒಬ್ಬ ಮಗನನ್ನು ಸಾಕುವ ಹಾಗೆ ಅವ್ರನ್ನ ಸಾಕ್ತಾ ಇದ್ದೀರಿ.
ಹಾಂ, ಹೌದು
ಲಾಸ್ಟ್ ಒನ್ ಮೂರು ತಿಂಗಳಿಂದ ಹತ್ರ ಹತ್ರ.
ಹೌದು.
ಎಂಥ ಕೆಲಸ ಇರ್ತದೆ ಇವ್ರದ್ದು? ಪ್ರತಿ ದಿವಸ ಎಷ್ಟೆಷ್ಟು ಕೆಲಸಗಳಿರ್ತವೆ?
ಬೆಳಿಗ್ಗೆ ಎಲ್ಲ ಮುಖ ತೊಳಿಸುವುದು, ಮತ್ತು ಕಾಫಿ ಕೊಡುವುದು, ಮತ್ತು ಸಾಯಂಕಾಲ ಸ್ನಾನ ಮಾಡುವುದು ಎಲ್ಲ ಅವರ ಅವರಿಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲಲ್ಲ, ಎಲ್ಲ ಅವರ ಕೈ ಬಾಯಿಗೆ ಕೊಟ್ಟಾಗಬೇಕಲ್ಲ.
ಹ್ಞೂ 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 ಹ್ಞೂ
ಅಂಥ ಪರಿಸ್ಥಿತಿಯಾಗಿ ಬಂದು ಬಿದ್ದು ಬಿದ್ದಿದ್ದಾರಲ್ಲ ಇವಾಗ.
ಹ್ಞೂ
ಈಗ ಯಾರು ನೋಡು, ನಾವೇ ನೋಡಿಕೊಳ್ಳುವುದಲ್ಲ.
ನಿಮಗೆಷ್ಟು ಮಕ್ಕಳು?
ನನಗೆ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು.
ಹ್ಞೂ ಅವರೆಲ್ಲಿದ್ದಾರೆ?
ಅವರು ಮಂಗಳೂರಿನಲ್ಲಿ ಜೊ ಇದು ಓದುತ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮಗನು ಕೆಲಸದಲ್ಲಿದ್ದಾನೆ. ಈ ಇತ್ತೀಚೆಗೆ ಒಂದು ಆರು ತಿಂಗಳು ಆಯಿತು ಸೇರಿ.
ಹ್ಞೂ
ಅವನು ಇಷ್ಟವರೆಗೆ ಅವನು ಸಹ ಅವನು ಬಂದುಕೊಂಡು ಹೋಗ್ಕೊಂಡು ಅವರ ನೋಡಿಕೊಂಡು ಹೋಗುತ್ತಾ ಇರ್ತಾನೆ.
ಹ್ಞೂ
ಹೌದೇ, ನಮಗೆ ಬೇರೆ ತೋಟದ ಕೆಲಸಕ್ಕೆ ಹೋಗಲಿಕ್ಕೂ ಆಗುವುದಿಲ್ಲ. ಅವರ ಚಾಕರಿ ಅವರು ನಾವೇ ನೋಡಿಕೊಳ್ಬೇಕಲ್ಲ.
ಹ್ಞೂ
ಅವರಿಗೆ ಯಾರೂ ಇಲ್ಲ, ಅಪ್ಪ ಅಮ್ಮ ಇಲ್ಲ, ಮದುವೆ ಆಗಲಿಲ್ಲ, ಯಾರೂ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಇರುವಾಗ ನಾವೇ ನೋಡಿಕೊಳ್ಳುತ್ತಾ ಇರುವುದು, ಸ್ನಾನ ಮಾಡಿಸುವುದು, ಟಾಯ್ಲೆಟಿಗೆ ಹೋಗುವುದು ಎಲ್ಲ ನಮ್ಮ ಕೆಲಸವನ್ನೇ ಮಾಡಿಕೊಂಡು ಇರುವುದು.
ಅವರನ್ನು ಕೂಡ ನೋಡಿಕೊಳ್ಳೋದು.
ಅವರನ್ನು ನೋಡಿಕೊಳ್ಳುವುದು, ಮನೆ ಕೆಲಸ ಮಾಡಿಕೊಳ್ಳುವುದು. ಎಲೆಕ್ಷನ್ ಬರುವಾಗ ಒಂದು ವಾರದಿಂದಲೇ ಅವರು ಊಟ ನೀರು ಇಲ್ಲದೆ ಅವರು ಮನೆಯಲ್ಲಿ ದುಡಿಯುತ್ತಿದ್ದರು.
ಹ್ಞೂ
ಈಗ ಆಗಲೇ ಇಂಥ ಪರಿಸ್ಥಿತಿಯಲ್ಲಿ ಬೀಳುವಾಗ ಈಗ ಯಾರು ಬಂದು ನೋಡುವುದಿಲ್ಲ.
ಹ್ಞೂ
ಎಲ್ಲರೂ ಬರ್ ಮನೆಗೆ ಬಂದು ಬಾ, ಎಲ್ಲ ಇದಕ್ಕೆ ಡ್ಯೂಟಿಗೆ ಹೋಗುವ ಬಾ ಬಾ ಅಂತ ಕರೀತಿದ್ದರು ಎಲೆಕ್ಷನ್ನಿನ ಇದು ಇರುವ ತನಕ ಟೈಮಲ್ಲಿ.
ಹ್ಞೂ ಎಲೆಕ್ಷನ್ ಟೈಮಲ್ಲ? ಹ್ಞೂ ಹ್ಞೂ ಹ್ಞೂ
ರಾತ್ರಿ ಹಗಲು ದುಡಿಯುತ್ತಿದ್ದರು, ಅನ್ನ ನೀರು ಇಲ್ಲದೆ ಅವರ ಜೊತೆಯಲ್ಲೇ ಇದ್ದರು.
ಹ್ಞೂ
ಈ ಕಾಲು ಮುರಿದ ಮೇಲೆ ಯಾರು ಎಲೆಕ್ಷನಿಗೂ ಕೇಳಲಿಕ್ಕೆ ಬರುವುದಿಲ್ಲ, ಯಾರು ಮನೆ ಕಡೆಯೂ ಬರುವುದಿಲ್ಲ.
ಸರ್, ನನ್ನ ಹತ್ರ ಗೂಗಲ್ ಪೇ ಇಲ್ಲ. ಏನಿದ್ದರೂ ವ್ಯವಹಾರ ಎಲ್ಲ ಮಾಡೋದು. ಇನ್ನು ನನ್ನ ಜೀವನವನ್ನು ಮಾಡಿಸೋದು ಅಣ್ಣ. ಆದ ಕಾರಣ ಅಣ್ಣನ ಅಕೌಂಟನ್ನು ನಾನು ಕೊಡ್ತೇನೆ. ದಯವಿಟ್ಟು ನನಗೆ ಸಹಕಾರ ಮಾಡಿ, ನಿಮ್ಮ ಕೈಯಿಂದ ಆದ ಸಹಕಾರ.
ತಾವು ನಂಬಿದವರು ಈಗ ಅವರ ಜೊತೆ ಇಲ್ಲ, ಯಾರು ದುಡ್ಡು ಅವರ ಜೊತೆ ಮೊದಲೇ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅವರಿಗೆ ಬೇಕಾದ್ದು ಈವಾಗ ಅವರ ಚಿಕಿತ್ಸೆಗೆ ಅವರೇ ಹೇಳಿದರು, ಅವರ ಅಣ್ಣ ವಾಸುದೇವ ಅವರು, ಅಂದರೆ ನಾವು ಒಂದು ಸಲ ಮದ್ದಿಗೆ ಹೋದ್ರೆ ಒಂದು ಹದಿನೈದು ಸಾವಿರ ಆದರೂ ಬೇಕಾಗ್ತದೆ ನಮಗೆ ಅಂತ. ನೋಡಿ, ಕಷ್ಟಗಳು ಯಾವ ಥರ ಎಲ್ಲ ಎದುರಾಗಿ ಬಂದು ಅವರಲ್ಲಿ ಕೃಷಿಗೆ ಅಂತ ಹೋಗಿ ಕಾಡು ಪ್ರಾಣಿಗಳಂತ ಓಡಿಸ್ಲಿಕ್ಕೆ ಹೋಗಿ ಮನುಷ್ಯ ಇಟ್ಟಂತಹ ಬಂದೂಕಿಗೆ ಅವರ ಕಾಲು ಕಳಗೊಂಡು ಇವತ್ತು ನ್ಯಾಯವೂ ಸಿಗಲಿಲ್ಲ, ಅತ್ಲಾಗಿ ಬದುಕೂ ಇಲ್ಲ. ಅವರು ಜೀವನ ಇರುವ ತನಕ ಇನ್ನು ಮುಂದೆ ಇವರ ಇವರು ಇವರ ಜೊತೆ ಅವರು ಬದುಕಬೇಕಾಗ್ತದೆ. ಅವರ ಕೆಲಸ ಕಾರ್ಯಗಳನ್ನು ಅವರಿಗೆ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಇವರು ಅಣ್ಣ ಮತ್ತು ಅತ್ತಿಗೆ ನಿಂತು ಅವರ ಬದುಕನ್ನು ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕುಟುಂಬಕ್ಕೆ, ಈ ಅಣ್ಣ ಅತ್ತಿಗೆಗೆ ನಾವು ಒಂದು ದೊಡ್ಡ ಸಲ್ಯೂಟ್ ಎಲ್ಲರೂ ಕೂಡ ಹೇಳಬೇಕು. ಅವ್ರ ಕೆಲಸವನ್ನು ನಾವು ಎಲ್ಲರೂ ಕೂಡ ಮೆಚ್ಚಬೇಕು. ಹಾಗಾಗಿ ಈ ಕುಟುಂಬಕ್ಕೆ ಆದಷ್ಟು ಬೇಗ ನ್ಯಾಯ ಸಿಗಲಿ, ನಾವೆಲ್ಲರೂ ಪ್ರಾರ್ಥಿಸುವ. ಯಾವುದೇ ಪಕ್ಷ ಆಗಿರಲಿ, ಎಲ್ಲ ಪಕ್ಷಭೇದವನ್ನು ಮರೆತು ಇವರಿಗಾಗಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡುವಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಅದಕ್ಕೂ ಮೊದಲು ಇವರದ್ದೊಂದು ಅಕೌಂಟ್ ನಂಬರ್ ಕೊಟ್ಟಿರ್ತೇನೆ. ಇನ್ ಕೇಸ್ ನಿಮ್ಮಲ್ಲಿ ಯಾರಿಗಾದರೂ ಪಾಪ ಈ ವ್ಯಕ್ತಿಗೆ ಸಹಾಯ ಮಾಡಬೇಕು ಅಂತ ಅನಿಸಿದರೆ ಈ ವ್ಯಕ್ತಿಗೆ ಸಹಾಯ ಮಾಡಿ.
ಹೃದಯಪೂರ್ವಕವಾಗಿ ಸಹಾಯ ಮಾಡಿ. ಇವರಿಂದ ಯಾವುದೇ ಪಕ್ಷ ಬೇಡ ಇಲ್ಲಿ, ಕಾಂಗ್ರೆಸ್ ಆಗಿರೋದು, ಜೆ ಡಿ ಎಸ್ ಆಗಿರೋದು, ಬಿ ಜೆ ಪಿ ಆಗಿರೋದು, ಎಲ್ಲ ಪಕ್ಷದವರು ಕೂಡ ಇವರಿಗೆ ಹಾಕಿ. ಯಾಕಂದರೆ ಕಾರ್ಯಕರ್ತರು ನೀವು ಇರುವವರೆಗೆಲ್ಲ ಚೆನ್ನಾಗಿರ್ತದೆ, ನಾಯಕರೆಲ್ಲ ಚೆನ್ನಾಗಿರ್ತಾರೆ. ನಿಮ್ಮ ಅವಶ್ಯಕತೆ ಇಲ್ಲ ಅಂತಾದಮೇಲೆ, ನಿಮ್ಮ ಪರಿಸ್ಥಿತಿ ಅವರಿಗೆ ಇನ್ನೂ ನಿಮ್ಮ ಉಪಯೋಗ ಇಲ್ಲ ಅಂತಾದಮೇಲೆ ನಿಮ್ಮ ಬದುಕು ಕೂಡ ಈ ಥರ ಎಂಡ್ ಆಗ್ಬೋದು. ಹಾಗಾಗಿ ಕಾರ್ಯಕರ್ತರೆಲ್ಲ ಸೇರಿ ಆದಷ್ಟು ಇವರಿಗೆ ಎನ್ಕರೇಜ್ ಮಾಡಿ. ಇವರ ಅಕೌಂಟ್ ನಂಬರು ಹಾಕಿರ್ತೇವೆ ನಾವು. ಧನ್ಯವಾದಗಳು, ನಮಸ್ಕಾರ.